ಹೊಳೆಯುವ ಬೆಳ್ಳಿದಿಂಗಳ ರಾತ್ರಿ. ಮಳೆಬಿಲ್ಲಿನ ನಂತರ ನಗರದ ಬೀದಿಗಳು ತಂಪಾಗಿದ್ದುವು. ಆ ಮೌನದ ಮಧ್ಯೆ ಒಂದು ಹಳೆಯ ಚರ್ಚಿನ ಗಂಟೆಯ ಶಬ್ದ ನಿಧಾನವಾಗಿ ಮೊಳಗುತ್ತಿತ್ತು. ಚರ್ಚಿನ ಒಳಗೆ ಬತ್ತಿಯ ಬೆಳಕಿನ ಹಿಂದೆ ಕುಳಿತಿದ್ದಳು ಅನನ್ಯ. ಅವಳ ಕಣ್ಣಲ್ಲಿ ಕಣ್ಣೀರು, ಕೈಯಲ್ಲಿ ಹಳೆಯ ಬೈಬಲ್. ಮೊದಲ ಪುಟ ತೆರೆದಳು. ಅಲ್ಲಿ ಬರೆಯಲ್ಪಟ್ಟಿತ್ತು, ಪ್ರೀತಿ ಎಂದಿಗೂ ಬಿದ್ದು ಹೋಗುವುದಿಲ್ಲ. ಅವಳಿಗೆ ಆ ಸಾಲೆ ಸಾಕಾಗಿತ್ತು, ಏಕೆಂದರೆ ಇಂದು ಅವಳು ತನ್ನ ಪ್ರೀತಿಯ ಕಥೆಯ ಸತ್ಯವನ್ನು ಹುಡುಕುತ್ತಿದ್ದಳು. ಅನನ್ಯಾಳ ಜೀವನದಲ್ಲಿ ಅರವಿಂದ್ ಬಂದಾಗ ಅವಳಿಗೆ ಎಲ್ಲವೂ ಬದಲಾಯಿತು. ಅವನು ಅವಳಂತೆ ಹೆಚ್ಚು ಮಾತನಾಡುವವನಲ್ಲ, ಆದರೆ ಅವನ ಮಾತುಗಳಲ್ಲಿ ಮೃದುತ್ವ, ಅವನ ಮನಸ್ಸಿನಲ್ಲಿ ದಯೆ. ಮೊದಲ ಮಾತುಕತೆ ಸಂಭವಿಸಿದಾಗ ಅವನು ಹೇಳಿದ ಮಾತು ಇಂದು ಕೂಡ ಅವಳಿಗೆ ನೆನಪಿದೆ. ಮಾನವನ ಮಾತು ಮಧುರವಾಗಬಹುದು, ಆದರೆ ಪ್ರೀತಿಯಿಲ್ಲದ ಮಾತು ಶಬ್ದ ಮಾತ್ರ. ಒಂದು ದಿನ ಅವರು ದೇವಾಲಯದ ಹೊರಗಿನ ಹಳೆಯ ಮರದ ನೆರಳಲ್ಲಿ ಕುಳಿತಿದ್ದರು. ಅನನ್ಯ ತನ್ನ ಕನಸುಗಳ ಬಗ್ಗೆ ಮಾತನಾಡುತ್ತಿದ್ದಳು. ಅವಳು ಹೇಳುತ್ತಿದ್ದಳು, ದೊಡ್ಡ ಮನೆ, ದೊಡ್ಡ ಹೆಸರು, ದೊಡ್ಡ ಸಾಧನೆ. ಅರವಿಂದ್ ಶಾಂತವಾಗಿ ಕೇಳುತ್ತಿದ್ದ. ಕೊನೆಗೆ ಅವನು ನಿಧಾನವಾಗಿ ಹೇಳಿದನು, ನಿನ್ನ ಬಳಿ ಜ್ಞಾನವೂ ಇರಲಿ, ಶಕ್ತಿಯೂ ಇರಲಿ, ಆದರೆ ಪ್ರೀತಿ ಇಲ್ಲದಿದ್ದರೆ ನೀನು ಏನೂ ಅಲ್ಲ. ಅದು ಅವಳಿಗೆ ಅರ್ಥವಾಗಲಿಲ್ಲ, ಯಾಕೆಂದರೆ ಅವಳಿಗೆ ಪ್ರೀತಿ ಎಂದರೆ ಕೇವಲ ಭಾವನೆ. ಆದರೆ ಅರವಿಂದ್ಗೆ ಪ್ರೀತಿ ಸಹನೆ, ದಯೆ, ಶಾಂತಿ. ಕಾಲ ಕಳೆದಿತು. ಒಮ್ಮೆ ಅನನ್ಯ ಅಸ್ವಸ್ಥಳಾದಳು. ಆಸ್ಪತ್ರೆಯಲ್ಲಿ ದಿನಗಳು ಹೋದವು. ಅಲ್ಲಿ ಅರವಿಂದ್ ಪ್ರತಿದಿನ ಬಂದನು, ಮೌನವಾಗಿ ಕುಳಿತುಕೊಂಡನು, ಅವಳ ಕೈ ಹಿಡಿದುಕೊಂಡನು. ಅವಳು ಕೇಳಿದಳು, ನೀನು ಯಾಕೆ ಹೀಗೆ ಕಾದುಕೊಳ್ಳುತ್ತೀಯಾ? ಅರವಿಂದ್ ನಗುತ್ತಾ ಉತ್ತರಿಸಿದನು, ಪ್ರೀತಿ ಎಂದರೆ ಕಾಯುವುದು ಮಾತ್ರವಲ್ಲ, ಎಲ್ಲವನ್ನೂ ನಿರೀಕ್ಷಿಸುವುದು, ಎಲ್ಲವನ್ನೂ ಸಹಿಸುವುದು. ಆದರೆ ಎಲ್ಲಾ ಕಥೆಗಳು ಸುಲಭವಾಗಿರುವುದಿಲ್ಲ. ಒಂದು ದಿನ ಒಂದು ದೊಡ್ಡ ತಪ್ಪು, ದೊಡ್ಡ ಗೆರಸಾದದ್ದು. ಅನನ್ಯಾಳ ಅಹಂಕಾರ, ಅವಳ ಮಾತಿನ ಕಟುತೆ ಅರವಿಂದ್ನ ಹೃದಯಕ್ಕೆ ನೋವು ಕೊಟ್ಟವು. ಅವಳು ಕೋಪದಲ್ಲಿ ಹೇಳಿಬಿಟ್ಟಳು, ನನ್ನ ಜೊತೆ ಇರುವುದು ಕಷ್ಟವಾದ್ರೆ ಹೋಗು, ನನಗೆ ಯಾರೂ ಬೇಕಿಲ್ಲ. ಅರವಿಂದ್ ಕಣ್ಣಿನಲ್ಲಿ ನೋವು, ಆದರೆ ಕೋಪವಿಲ್ಲ. ಅವನು ನಿಶ್ಶಬ್ದವಾಗಿ ಹೇಳಿದನು, ಪ್ರೀತಿ ಸ್ವಪ್ರಯೋಜನವನ್ನು ಹುಡುಕುವುದಿಲ್ಲ, ಅಪಕಾರವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳುವುದಿಲ್ಲ. ಕೇವಲ ಆ ಮಾತು ಮಾತ್ರ. ಆ ನಂತರ ಅವನು ಮೌನವಾಗಿ ಹೊರಟನು. ದಿನಗಳು ಹೋಯಿತು. ಅನನ್ಯ ಜೀವನದಲ್ಲಿ ಜನ ಇದ್ದರು, ಆದರೆ ಪ್ರೀತಿ ಇರಲಿಲ್ಲ. ಅವಳಿಗಿದ್ದವು ಅವಕಾಶಗಳು, ಪ್ರಶಂಸೆಗಳು, ಯಶಸ್ಸು, ಆದರೆ ಮನಸ್ಸಿನಲ್ಲಿ ಖಾಲಿತನ. ಒಂದು ರಾತ್ರಿ ಆಕೆ ತಾನೇ ತನ್ನ ಮಾತುಗಳನ್ನು ನೆನೆಸಿಕೊಂಡಳು. ಹಳೆಯ ಬೈಬಲ್ ತೆಗೆದುಕೊಂಡಳು. ಅಲ್ಲಿ ಅವಳು 13ನೇ ಅಧ್ಯಾಯದ ಒಂದು ಸಾಲು ಓದಿದಳು. ಪ್ರೀತಿ ಹೊಗಳಿಕೊಳ್ಳುವುದಿಲ್ಲ, ಉಬ್ಬಿಕೊಳ್ಳುವುದಿಲ್ಲ. ಅವಳ ಅಹಂಕಾರವೇ ಅವಳ ಪ್ರೀತಿಯನ್ನು ಕೊಂದಿತ್ತು ಎಂಬುದು ಅವಳಿಗೆ ಅರಿವಾಯಿತು. ಅದೇ ರಾತ್ರಿ ಮಳೆ ಬೀಳುತ್ತಿತ್ತು. ಅವಳು ಓಡಿದಳು, ನೆನೆಯುತ್ತಾ, ಬೆವರುತ್ತಾ, ನಡುಗುತ್ತಾ. ಚರ್ಚಿನ ಹಳೆಯ ಬಾಗಿಲು ತಟ್ಟಿದಳು. ಅಲ್ಲಿ ಮೌನವಾಗಿ ಕುಳಿತಿದ್ದ ಅರವಿಂದ್, ಆದರೆ ಅವನ ಮುಖದಲ್ಲಿ ಹಳೆಯ ಮೃದು ನಗು. ಅವಳು ಅಳುತ್ತಾ ಹೇಳಿದಳು, ನಾನೇ ತಪ್ಪು ಮಾಡಿದೆ. ನಾನು ಪ್ರೀತಿ ಅರಿಯಲಿಲ್ಲ.
ಅರವಿಂದ್ ನಿಧಾನವಾಗಿ ಅವಳ ಕಣ್ಣೀರನ್ನು ಒರೆಸಿದನು. ನಾವು ಇಬ್ಬರೂ ಅಪೂರ್ಣರು. ಆದರೆ ಒಂದು ದಿನ ಸಂಪೂರ್ಣತೆಯನ್ನು ನೋಡುವೆವು. ಅಲ್ಲಿ ಪ್ರೀತಿ ಮಾತ್ರ ನಿಲ್ಲುತ್ತದೆ. ಅವರಿಬ್ಬರಿಗೂ ಇಂದು ದೊಡ್ಡ ಅರಿವು. ಮಾತು ಸುಂದರವಾಗಬಹುದು, ಆದರೆ ಪ್ರೀತಿ ಇಲ್ಲದರೆ ಅದು ಶಬ್ದ, ಜ್ಞಾನ, ನಂಬಿಕೆ, ಶಕ್ತಿ ಇವೆಲ್ಲವೂ ಮಹತ್ವದವು, ಆದರೆ ಪ್ರೀತಿ ಇಲ್ಲದರೆ ಅವು ವ್ಯರ್ಥ. ಪ್ರೀತಿ ಎಂದರೆ ಕೇವಲ ಭಾವನೆ ಅಲ್ಲ, ತಾಳ್ಮೆ, ಕರುಣೆ ಮತ್ತು ಕ್ಷಮೆ. ಚರ್ಚಿನ ಬತ್ತಿಯ ಬೆಳಕಿನಲ್ಲಿ ಇಬ್ಬರೂ ಕೈ ಹಿಡಿದು ಪ್ರಾರ್ಥಿಸಿದರು. ಮತ್ತು ಆ ರಾತ್ರಿ, ಆ ಮೌನದಲ್ಲಿ ದೇವರು ಅವರ ಬದುಕಿಗೆ ಹೊಸ ಸಾಲನ್ನು ಬರೆದನು. ನಂಬಿಕೆ, ನಿರೀಕ್ಷೆ, ಪ್ರೀತಿ ಈ ಮೂರು ಉಳಿಯುತ್ತದೆ. ಆದರೆ ಇವುಗಳಲ್ಲಿ ಅತ್ಯುತ್ತಮವಾದದ್ದು ಪ್ರೀತಿಯೇ. ಅಂದಿನಿಂದ ಅವರ ಪ್ರೀತಿ ಪರಿಪೂರ್ಣವಾಗಿರಲಿಲ್ಲ. ಆದರೆ ಸತ್ಯವಾಗಿತ್ತು, ಪವಿತ್ರವಾಗಿತ್ತು ಮತ್ತು ದಯೆಯಿಂದ ತುಂಬಿತ್ತು. ಯಾಕೆಂದರೆ ಈಗ ಅವರಿಗೆ ಗೊತ್ತು, ಪ್ರೀತಿ ಎಂದಿಗೂ ಬಿದ್ದು ಹೋಗುವುದಿಲ್ಲ.